Hey guys, welcome back to my YouTube channel ಅಂತ ಹೇಳ್ತಾ, ವಿಕೆಟ್ ಕೀಪಿಂಗ್ ಆಪ್ಷನ್ ಈ IPLನಲ್ಲಿ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳು ಆಪ್ಷನ್ಗೆ ಬಂದಿರೋದ್ರಿಂದ ವಿಕೆಟ್ ಕೀಪಿಂಗ್ ಆಪ್ಷನಲ್ಲಿ ಟಾಪ್ 6 ಪ್ಲೇಯರ್ಸ್ಗಳು ಯಾರ್ಯಾರು ವಿಕೆಟ್ ಕೀಪರ್ ಆಗಿ ಆಯಾ ಟೀಮ್ಗಳಿಗೆ ಹೋಗ್ಬೋದು, ಡಿವೈಡ್ ಆಗ್ಬೋದು ಅಂತ ನಾನು ನಿಮಗೆ ತಿಳಿಸ್ತೇನೆ. ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳು ರಿಲೀಸ್ ಆಗಿದ್ದಾರೆ, ಬಿಗ್ ಬಿಗ್ ಪ್ಲೇಯರ್ಸ್ಗಳು. ಅದರಲ್ಲೂ ಓವರ್ಸೀಸಲ್ಲಂತೂ ಒಂದೆರಡು ಜನ ಬಿಗ್ ಪ್ಲೇಯರ್ ಅಂತಲೇ ಹೇಳ್ಬೋದಾಗಿದೆ. ಬ್ಯಾಟಿಂಗಲ್ಲಿ, ವಿಕೆಟ್ ಕೀಪಿಂಗ್ ಎರಡರಲ್ಲೂ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ಇಂಡಿಯಾದ ಒಂದು 3 ಜನ ಇದ್ದಾರೆ, ಯಾರ್ಯಾರು ಅಂತ ನಾನು ನಿಮಗೆ ತಿಳಿಸ್ತೇನೆ. ವಿಕೆಟ್ ಕೀಪಿಂಗಲ್ಲಿ ಸಿಕ್ಕಾಪಟ್ಟೆ ಟೀಮ್ಗಳು ಹುಡುಕಾಡ್ತಿದೆ ಅಂತಲೇ ಹೇಳ್ಬೋದಾಗಿದೆ. ವಿಕೆಟ್ ಕೀಪಿಂಗಲ್ಲಿ ಒಂದು CSK, ಅದೇ ರೀತಿಯಾಗಿ SRH ಎರಡು ತಂಡವನ್ನು ಬಿಟ್ಟರೆ ಮತ್ತೆಲ್ಲ ಟೀಮ್ಗಳಿಗೂ ಕೂಡ ವಿಕೆಟ್ ಕೀಪಿಂಗ್ ಆಪ್ಷನ್ ಬೇಕೇ ಬೇಕಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಟಾಪ್ 6 ಅಲ್ಲಿ ಎಷ್ಟು ಜನ ಪ್ಲೇಯರ್ಸ್ಗಳು ಹೋಗ್ಬೋದು ಆಯಾ ಟೀಮ್ಗಳಿಗೆ, ಒಂದೊಂದು ಪ್ಲೇಯರ್ ಒಂದೊಂದು ಟೀಮ್ಗಂತೂ ಡಿವೈಡ್ ಆಗೋದಂತೂ ಪಕ್ಕ ಹೌದು ಅಂತ ಅನ್ಸುತ್ತೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರು ಆ ವಿಕೆಟ್ ಕೀಪರ್ ಅಂತ ಬೇಗನೆ ಹೋಗ್ಬಿಡೋಣ. ಮೊದಲೇ ಪ್ಲೇಯರ್ ಆಗಿ ಬರ್ತಾರೆ ಇಲ್ಲಿ, ಎಸ್, ಓವರ್ಸೀಸ್ ಆಗಿರುವಂಥ ಇಂಗ್ಲೆಂಡ್ನ captain Jos Buttler. Yes, Jos the bus ಅವರು ರಾಜಸ್ಥಾನ್ ರಾಯಲ್ಸ್ ಇಂದ ರಿಲೀಸ್ ಆಗಿದ್ದಾರೆ ಹೌದು. ಆದ್ರೂ ಕೂಡ ಇವ್ರನ್ನ ಯಾವ್ದಾದ್ರು ಒಂದು ಟೀಮ್ ಪಕ್ಕ ಬಿಡ್ ಮಾಡಂತೂ ಸಿಕ್ಕಾಪಟ್ಟೆ ಹೈ ಪ್ರೈಸ್ಗೆ ಹೋಗುವಂಥ ಪ್ಲೇಯರ್ ಆಗಿರೋದ್ರಿಂದ ಜಾಸ್ ಬಟ್ಲರ್ ಅವ್ರನ್ನ ನನ್ನ ಪ್ರಕಾರ ಯಾವುದಾದ್ರೂ ಒಂದು ಟೀಮ್ ಟಾರ್ಗೆಟ್ ಮಾಡಿ ಇವ್ರನ್ನ ವಿಕೆಟ್ ಕೀಪಿಂಗ್ ಆಪ್ಷನ್ ಕೊಟ್ಟೆ ಕೊಡುತ್ತೆ. ಅದರಲ್ಲೂ ಓಪನರ್ ಆಗಿರೋದ್ರಿಂದ ಹಿಟ್ಟರ್ ಒಂಥರ ಸೆಟ್ಲ್ ಆದ್ರಂತೂ ಬಿಂದಾಸಾಗಿ ಬ್ಯಾಟಿಂಗ್ ಆಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೀರು ಕುಡ್ದಷ್ಟೇ ರನ್ಗಳು ಈಸಿಯಾಗಿ ಆ ಟೀಮ್ಗಳಿಗೆ ಬರುತ್ತೆ. ಅದಕ್ಕಾಗಿ ಇವ್ರನ್ನ ಎಷ್ಟೇ ಬಿಡ್ಡಾದ್ರೂ ಕೂಡ ನನ್ನ ಪ್ರಕಾರ ಯಾವುದಾದ್ರೂ ಒಂದು ಟೀಮ್ ವಿಕೆಟ್ ಕೀಪಿಂಗ್ ಆಪ್ಷನ್ ಇರೋದ್ರಿಂದ ಇವ್ರನ್ನ ಬಿಡ್ ಮಾಡೇ ಮಾಡುತ್ತೆ. ಅದರಲ್ಲೂ ಮೇನ್ ಆಗಿ ನನ್ನ ಪ್ರಕಾರ RCB ಬಿಡ್ ಮಾಡುತ್ತೆ. ಅದೇ ರೀತಿಯಾಗಿ ನನ್ನ ಪ್ರಕಾರ ಇಲ್ಲಿ ಪಂಜಾಬ್ ಕೂಡ ಬಿಡ್ ಮಾಡುತ್ತೆ. ಅದೇ ರೀತಿಯಾಗಿ ಡೆಲ್ಲಿ, ಈ ಮೂರು ಟೀಮಲ್ಲಿ ಯಾವ್ದಾದ್ರು ಒಂದು ಇವ್ರನ್ನ ಪರ್ಚೇಸ್ ಮಾಡುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಎರಡನೇದಾಗಿ ಓವರ್ಸೀಸ್ ಅಲ್ಲಿ ಬರ್ತಾರೆ ಜಾನಿ ಬೆಸ್ಟ್. ಎಸ್, ಇವರ ಹೈಯೆಸ್ಟ್ ಪ್ರೈಸ್ ಇರೋದ್ರಿಂದ ಪಂಜಾಬ್ ಕಿಂಗ್ಸ್ ಇವ್ರನ್ನ ರಿಲೀಸ್ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ದಿದ್ರೆ ಹೋದ ಬಾರಿ ಇವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಒಂದು ನನ್ನ ಪ್ರಕಾರ ಒಂದು ಎರಡು ಮ್ಯಾಚಲ್ಲಿ ಒಳ್ಳೆ ಬ್ಯಾಟಿಂಗ್ ಆಟಾಡಿದ್ರು ಅಂತಲೇ ಹೇಳ್ಬೋದಾಗಿದೆ. ಹೈಯೆಸ್ಟ್ ಸ್ಕೋರು KKRದು ಕೂಡ ಇವರ ಸೆಂಚುರಿಯಿಂದನೇ ಒಂದು ಉಡಿಸಾಗಿದ್ದು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬ್ಯಾಟಿಂಗಿಂದ ಕಾಂಟ್ರಿಬ್ಯೂಷನ್, ಅದೇ ರೀತಿಯಾಗಿ ಮೇನ್ ಆಗಿ ವಿಕೆಟ್ ಕೀಪಿಂಗಲ್ಲೂ ಸಿಕ್ಕಾಪಟ್ಟೆ ಸ್ಕಿಲ್ ಇರುವಂಥವ್ರು ಆಗಿರೋದ್ರಿಂದ ಜಾನಿ ಬೆಸ್ಟ್ ಅವರು ಒಂಥರ ಹೌದು ಒಳ್ಳೆ ವಿಕೆಟ್ ಕೀಪಿಂಗ್ ಆಪ್ಷನ್ ಆಗಿರ್ತಾರೆ. ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ನಂಬ್ಲಿಕ್ಕೆ ಬರಲ್ಲ, ಏನಾದರೂ RTM card use ಮಾಡ್ಬೋದು ಅಥವಾ ಕಮ್ಮಿಲಿ ಸಿಕ್ಕರೆ RTM ಕಾರ್ಡಿಂದ ಎತ್ತಕೊಳ್ಬೋದು ಜಾನಿ ಬೆಸ್ಟ್ ಅವನ್ನ ಅಂತ ಅನಿಸ್ತದೆ ಎರಡನೇ ವಿಕೆಟ್ ಕೀಪರ್ ಆಗಿ. ಅದೇ ರೀತಿಯಾಗಿ ಮೂರನೇದಾಗಿ ಬರ್ತಾರೆ ನಮ್ಮ ಕನ್ನಡಿಗ, ನಮ್ಮ KL Rahul. S, ಕನ್ನಡಿಗನಾಗಿರುವಂಥ KL Rahul ಅವರು ನನ್ನ ಪ್ರಕಾರ RCB sure ಆಗಿ ಟಾರ್ಗೆಟ್ ಮಾಡುತ್ತೆ. ಅದೇ ರೀತಿಯಾಗಿ ನಮ್ಮ ಕನ್ನಡಿಗನಾಗಿರೋದ್ರಿಂದ ನಮ್ಮ ಪ್ರಿಫರೆನ್ಸ್ ಏನಿದ್ರು KL Rahul ಅವ್ರಿಗೆ ಇರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ KL Rahul ಅವರು ವಿಕೆಟ್ ಕೀಪಿಂಗ್, ಫಿನಿಷರ್, ಅದೇ ರೀತಿಯಾಗಿ ಬ್ಯಾಟಿಂಗ್ ಅಂತೂ ನಾನು ನಿಮಗೆ ಹೇಳೋದೇ ಇಲ್ಲ. ಆ ರೀತಿ ಇವರು ಒಳ್ಳೆ ವಿಕೆಟ್ ಕೀಪರ್ ಕಮ್ ಬ್ಯಾಟರ್ ಆಗಿರೋದ್ರಿಂದ ಕ್ಯಾಪ್ಟನ್ಸಿ ಎಲ್ಲವನ್ನು ನೋಡ್ಕೊಂಡು ನಮ್ಮ RCB sure ಆಗಿ 100% ಟಾರ್ಗೆಟ್ ಮಾಡುತ್ತೆ ಅಂತ ನಮ್ಮ ಪ್ರಕಾರ ಅನ್ನಿಸ್ತಾ ಇದೆ. ಎಲ್ಲ RCB ಅಭಿಮಾನಿಗಳು ಕೂಡ ಅದೇ ಬೇಕಾಗಿದೆ, KL Rahul ಅವ್ರನ್ನ ನಮ್ಮ RCB target ಮಾಡಲೇಬೇಕು ಅಂತ. ಅದೇ ರೀತಿಯಾಗಿ ಮೂರನೇ ವಿಕೆಟ್ ಕೀಪರ್ ಆಗಿ ಇಲ್ಲಿ KL Rahul ಅವರು. ಅದೇ ರೀತಿಯಾಗಿ ನಾಲ್ಕನೇದಾಗಿ ನಮ್ಮ ರಿಷಬ್ ಪಂತ್. ಎಸ್, ರಿಷಬ್ ಪಂತ್ ಅವ್ರನ್ನು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ರಿಲೀಸ್ ಮಾಡಿದೆ. ಇವರೇ ರಿಲೀಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಯಾವುದಾದ್ರೂ ಒಂದು ಶೋರ್ ಟೀಮ್ ಪಕ್ಕಾ ಇವ್ರನ್ನ ಬಿಡ್ ಮಾಡಿ ತಗೊಂಡೇ ತಗೊಳುತ್ತೆ ಅಂತಲೇ ಹೇಳ್ಬೋದಾಗಿದೆ. KKRಗೆ ಕ್ಯಾಪ್ಟನ್ಸಿ ಬೇಕಾಗಿದೆ. ಅದೇ ರೀತಿಯಾಗಿ ಮುಂಬೈ ಕೂಡ ಬರ್ಬೋದು, ಅದೇ ರೀತಿಯಾಗಿ ಪಂಜಾಬ್, ಅದೇ ರೀತಿಯಾಗಿ ಡೆಲ್ಲಿಗೆ ಮತ್ತೆ ಡೆಲ್ಲಿಗೆ ಹೋಗಲ್ಲ ನನ್ನ ಪ್ರಕಾರ, ಅವ್ರು ಬಿಡ್ಡು ಮಾಡಲ್ಲ ನನ್ನ ಪ್ರಕಾರ. ಅದೇ ರೀತಿಯಾಗಿ ಇಲ್ಲಿ SRH ಸಿಕ್ಕಾಪಟ್ಟೆ ಟೀಮ್ಗಳು ಕ್ಯಾಪ್ಟನ್ಸ್ಗಳನ್ನು ಹುಡುಕಾಡ್ತಾ ಇದೆ. ಅದೇ ರೀತಿಯಾಗಿ ವಿಕೆಟ್ ಕೀಪರ್ಸ್ಗಳು ಬೇಕಾಗಿರೋದ್ರಿಂದ ರಿಷಬ್ ಪಂತ್ ಒಂಥರ ಬೆಟರ್ ಆಪ್ಷನ್ ಆಗಿ ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ವಿಕೆಟ್ ಕೀಪಿಂಗಲ್ಲಿ ಯಾವ ರೀತಿ ನಮ್ಮ ಇಂಡಿಯಾದ ಇವಾಗ ವಿಕೆಟ್ ಕೀಪರ್ ಆಗಿರೋದ್ರಿಂದ ಒಂಥರ ಕ್ಯಾಪ್ಟನ್ಸಿ, ಅದೇ ರೀತಿ ಬ್ಯಾಟಿಂಗಲ್ಲಿ ಲೆಫ್ಟ್ ಹ್ಯಾಂಡರ್ ಎಲ್ಲ ಇರೋದ್ರಿಂದ ರಿಷಬ್ ಪಂತ್ ಅವ್ರ ಹತ್ರ ನನ್ನ ಪ್ರಕಾರ ಯಾವ್ದಾದ್ರು ಒಂದು ಟೀಮ್ ನಮ್ಮ RCBನ ಬಿಡ್ ಮಾಡಿದ್ರು ಮಾಡ್ಬೋದು, ನಂಬ್ಲಿಕ್ಕೆ ಬರಲ್ಲ. ಯಾರ್ಯಾರನ್ನ ಬಿಡ್ ಮಾಡತ್ತೆ ಅನ್ನೋದೇ ದೊಡ್ಡ ಟೆನ್ಷನ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ನಾಲ್ಕನೇ ಪ್ಲೇಯರ್ ಆಗಿ ರಿಷಬ್ ಪಂತ್ ಅವರಿದ್ದಾರೆ. ಅದೇ ರೀತಿಯಾಗಿ ಐದನೇ ಪ್ಲೇಯರ್ ಆಗಿ ಇಲ್ಲಿ ಬರ್ತಾರೆ ಇಶಾನ್ ಕಿಶನ್. ಎಸ್, ಇಶಾನ್ ಕಿಶನ್ ಅವರು ಕೂಡ ಸಿಕ್ಕಾಪಟ್ಟೆ ಒಂದು ಕ್ರಿಕೆಟಲ್ಲಿ ಸಿಕ್ಕಾಪಟ್ಟೆ ಕಳಪೆ ಏನಂತ ಹೇಳಿದ್ರೆ ಒಂದು ವರ್ಷದಿಂದ ಅವರು ಒಂಚೂರು ಇಂಟರ್ನ್ಯಾಷನಲ್ ಕ್ರಿಕೆಟ್ನ ಆಟ ಆಡಲಿಲ್ಲ ಅಂತಲೇ ಹೇಳ್ಬೋದಾಗಿದೆ ಇಶಾನ್ ಕಿಶನ್ ಅವರು. ಆದರೆ ಇವಾಗ ಏನು IPL ಒಳ್ಳೆ ಫಾರ್ಮ್ ಬರ್ತಿದೆ, ಒಂಥರ ಇದರಲ್ಲಿ ಒಳ್ಳೆ ಫಾರ್ಮಲ್ಲಿ ತೋರಿಸ್ಕೊಂಡ್ರೆ ಅವ್ರಿಗೆ ವಿಕೆಟ್ ಕೀಪಿಂಗ್, ಅದೇ ರೀತಿಯಾಗಿ ವಿಕೆಟ್ ಕೀಪಿಂಗು ಕೂಡ ಖಡಕ್ಕಾಗಿ ಮಾಡ್ತಾರೆ ಇಶಾನ್ ಕಿಶನ್ ಅವರು. ಮೇನಾಗಿ ಬ್ಯಾಟಿಂಗ್, ಅದೇ ರೀತಿಯಾಗಿ ಹಿಟ್ಟಿಂಗ್ ಎಬಿಲಿಟಿ, ಅದೇ ರೀತಿಯಾಗಿ ಓಪನಿಂಗಲ್ಲಿ ಸ್ಲಾಟಲ್ಲಿ ಲೆಫ್ಟ್ ಹ್ಯಾಂಡರ್ ಎಲ್ಲ ಇರೋದ್ರಿಂದ ಮುಂಬೈ ಇಂಡಿಯನ್ಸ್ ನನ್ನ ಪ್ರಕಾರ ಟಾರ್ಗೆಟ್ ಮಾಡ್ಬೋದು ನನ್ನ ಪ್ರಕಾರ. ಒಂಥರ ವಿಕೆಟ್ ಕೀಪಿಂಗ್ ಆಪ್ಷನ್ ಆಗಿರೋದ್ರಿಂದ ನಮ್ಲಿಗೆ ಬರಲ್ಲ, ಏನು ಮಾಡುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದೇ ರೀತಿಯಾಗಿ ಇಶಾನ್ ಕಿಶನ್ ಅವ್ರು ನಮ್ಮ RCB target ಮಾಡುತ್ತೆ. ಅದೇ ರೀತಿಯಾಗಿ ಉಳಿದೆಲ್ಲ ಫ್ರಾಂಚೈಸಿಗಳು ನನ್ನ ಪ್ರಕಾರ ಟಾರ್ಗೆಟ್ ಮಾಡ್ಬೋದು. ಅದೇ ರೀತಿಯಾಗಿ ಐದನೇದಾಗಿ ಇಶಾನ್ ಕಿಶನ್ ಅವರು ನನ್ನ ಪ್ರಕಾರ ಟಾರ್ಗೆಟ್ ಆಗ್ತಾರೆ, ಯಾವ್ದಾದ್ರು ಒಂದು ಟೀಮ್ ಪಕ್ಕ ಪಿಕ್ ಮಾಡೇ ಮಾಡುತ್ತೆ. ಅಂತೂ ಈ ಇಷ್ಟು ಜನರಂತೂ ಪಕ್ಕ ಸೋಲ್ಡ್ ಅಂತೂ ಆಗೇ ಆಗ್ತಾರೆ ಟಾಪ್ 5 ಪ್ಲೇಯರ್ಸ್ಗಳು, ವಿಕೆಟ್ ಕೀಪರ್ಸ್ಗಳು ಅಂತಲೇ ಹೇಳ್ಬೋದಾಗಿದೆ. ನಿಮ್ಗೆ ಏನನ್ಸುತ್ತೆ, ಇಷ್ಟು ಜನ ವಿಕೆಟ್ ಕೀಪರ್ಸಲ್ಲಿ ನಮ್ಮ RCB ಅಂತ ಹೇಳಿದ್ರೆ KL Rahul ಅವರು, ನೀವು ಹೇಳೋದು ಪ್ರಕಾರ KL Rahul ಅವ್ರು ಪಿಕ್ ಆಗ್ತಾರೆ. ಅದೇ ರೀತಿ KL Rahul ಅವ್ರನ್ನ ಬಿಟ್ಟಿದ್ರೆ ಮತ್ತೆ ಯಾರ ಪ್ಲೇಯರ್ಗಳನ್ನ ಟಾರ್ಗೆಟ್ ಮಾಡ್ಬೋದು ನಮ್ಮ RCB ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ ಅದೇ ರೀತಿಯಾಗಿ RCB IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.